ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾನು ಬೆಳಗ್ಗೆನೆ ಯೂಟ್ಯೂಬ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪಾಪು ಇನ್ನು ಮಲಗಿದ್ದಾಳೆ. ಸೊ ಇವತ್ತು daily vlog ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ, ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅಂತ. ನಾನಿವತ್ತು ಮಾರ್ನಿಂಗು ಟಿಫನ್ ಮಾಡ್ತಿದ್ದೆ, ಅದನ್ನು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದಾಗ ಪಾಪು ಎದ್ದಿದ್ದಾಳೆ, ಸೊ ಹಾಗಾಗಿ ಅವಳದು ವಾಯ್ಸ್ ಕೇಳ್ತಾ ಇದೆ. ನಾನಿಲ್ಲಿ ಎಗ್ ಫ್ರೈಡ್ ರೈಸ್ಗೆ ಏನೇನು ಬೇಕು ಎಲ್ಲನೂ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಗ್ರೀನ್ ಚಿಲ್ಲಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದ್ರದ್ದು ಸ್ಮೆಲ್ಲೆಲ್ಲ ಹೋಗೋ ಥರ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದೆಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ನಾವು ಅದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿಯನ್ನು ತುಂಬ ಬಾಡಿಸ್ಬೇಕಂತೇನಿಲ್ಲ, ಸ್ವಲ್ಪ ಒಂದು ಹಾಫ್ ಬಾಡಿಸ್ಕೊಂಡ್ರೂ ಸಾಕಾಗುತ್ತೆ. ಅದ್ರದ್ದು ಫ್ಲೇವರ್ ಹಂಗೆ ಇದ್ದರೆ ಒಂದು ಸ್ವಲ್ಪ ಎಗ್ ಫ್ರೈಡ್ ರೈಸ್ಗೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದಕ್ಕೆ ನಾನು ಕ್ಯಾರೆಟ್ನ ಆ್ಯಡ್ ಮಾಡ್ತಿದ್ದೀನಿ. ಕ್ಯಾರೆಟ್ ಆ್ಯಕ್ಚುಲಿ ಆಪ್ಷನಲ್ಲು, ಬೇಕಾದರೆ ಹಾಕೋಬೋದಷ್ಟೇ. ನಾನು ಸ್ವಲ್ಪ ಮನೇಲಿ ಮಾಡ್ತಿರೋದ್ರಿಂದ ನಾನು ಇದಕ್ಕೆ ಸಾಸ್ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ, ಹೆಲ್ದಿಯಾಗಿರಲಿ ಅಂತ. ಸೊ ಏನೇನು ಬೇಕು ನನಗೇನೇನು ಬೇಕು ಆ ಥರ ಹಾಕ್ತೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಕ್ಯಾರೆಟ್ ಎಲ್ಲ ಉಪ್ಪು ಹಿಡಿಯುತ್ತೆ ಅಂತ ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಇಲ್ಲಿ ನಾನು 6 ಎಗ್ನ ಯೂಸ್ ಮಾಡ್ತಿದ್ದೀನಿ, ಒಂದು 3 ಜನಕ್ಕಷ್ಟೇ. ಬಟ್ ಮೊಟ್ಟೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ನಾನು ಜಾಸ್ತಿ ಹಾಕೋತಿದ್ದೀನಿ. ಇದಕ್ಕೆ ಸಾಸೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ, ಬಟ್ ಅದು ಸೋಯಾ ಸಾಸೆಲ್ಲ ಹೆಲ್ತ್ಗೆ ಒಳ್ಳೇದಲ್ಲ ಅನ್ನೋದು ಒಂದು ರೀಸನ್ಗೋಸ್ಕರ. ಸೊ ಮನೇಲಿ ಸಿಂಪಲ್ಲಾಗಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡೋದನ್ನ ನಾನು ಮಾಡ್ತೀನಿ ಅಷ್ಟೇ. ಯೂಶ್ವಲಿ ಯಾವಾಗಲೂ ರೈಸ್ ಐಟಮ್ಸ್, ಚಿತ್ರಾನ್ನ, ಪುಳಿಯೋಗರೆ ಅದನ್ನೇ ತಿಂದು ಬೋರ್ ಆಗ್ತಿರುತ್ತಲ್ಲ, ಸೊ ಹಾಗಾಗಿ ಇದೊಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂತ ನಾನು ಮನೇಲಿ ಸಿಂಪಲ್ಲಾಗಿ ಎಗ್ ಫ್ರೈಡ್ ರೈಸ್ ಮಾಡ್ತೀನಿ. ಇದಕ್ಕೆ ನಾನು ಸಾಲ್ಟ್ ಮತ್ತು ಪೆಪ್ಪರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಗ್ ಚೆನ್ನಾಗಿ ಬಾಡಾದ್ಮೇಲೆ ಅದಕ್ಕೆ ನಾವು ರೈಸ್ ಹಾಕೋಬೇಕು. ರೈಸ್ ಮೇಲೆ ನಾನು ಆ್ಯಕ್ಚುಲಿ ಮಸಾಲೆ ಎಲ್ಲ ಹಾಕ್ತೀನಿ. ಈ ರೆಸಿಪಿನ ನನಗೆ ನನ್ನ ಹಸ್ಬೆಂಡ್ ಹೇಳ್ಕೊಟ್ಟಿರೋದು. ಅವ್ರು ಬ್ಯಾಚುಲರ್ ಇದ್ದಾಗ ಈ ಥರ ಸಿಂಪಲಾಗಿ ಮಾಡ್ಕೋತಿದ್ರಂತೆ. ನನಗೂ ಟೇಸ್ಟ್ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ಮನೇಲಿ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಚಕ್ಕೆ ಪೌಡರು, ಆಮೇಲೆ ಸ್ವಲ್ಪ ಸಾಲ್ಟು ಮತ್ತು ಗರಂ ಮಸಾಲ ಹಾಕಿ ಅದನ್ನ ಮಿಕ್ಸ್ ಮಾಡಿ, ಬೇಕು ಅಂದರೆ ಆಯಿಲ್ನ ಇದ್ರ ಮೇಲೆ ಹಾಕ್ಬೋದು. ಇದಕ್ಕೆ ನಾನು ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಗರಂ ಮಸಾಲ ಹಾಕೋತಿದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಅದೆರಡನ್ನೂ ಆ್ಯಡ್ ಮಾಡ್ತೀನಿ.
ರೈಸ್ನ ಮಿಕ್ಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು 2 ಮಿನಿಟ್ಸ್ ಇದನ್ನ ಫ್ರೈ ಮಾಡಿದರೆ ಸಾಕು. ಟಿಫನ್ ರೆಡಿ ಆಯಿತು. ಪಾಪು ಇನ್ನೂ ಮಲಗಿದ್ಲು. ಆಲ್ರೆಡಿ ಟೈಮ್ 9 ಓ ಕ್ಲಾಕ್ ಆಗಿತ್ತು. ಸೊ ಹಂಗಾಗಿ ಅವಳಿಗೆ ರಾಗಿ ಸರಿ ನಾನು 5 ಡೇಸಿಂದನೂ ತಿನ್ನಿಸ್ತಿದ್ದೀನಿ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ನಾನು ಆ್ಯಕ್ಚುಲಿ ಕ್ಯಾರೆಟ್ ಪ್ಯೂರಿ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ. ಬಟ್ ಗೊತ್ತಿಲ್ಲ ಅವಳು ತಿಂತಾಳೋ ಏನು ಅಂತ. ಅದನ್ನು ನಾನು ಕ್ಯಾರೆಟ್ನ ಸ್ಟೀಮ್ ಮಾಡಿಬಿಟ್ಟು ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಪ್ಲೇಟ್ಗೆ ತಿಂಡಿನೂ ಹಾಕ್ಕೊಡ್ತಾಯಿದ್ದೆ. ಟಿಫನ್ ಎಲ್ರಿಗೂ ಕೊಟ್ಬಿಟ್ಟು ಬೆಂದಿದ್ಯಾ ಅಂತ ನೋಡೋಣ ಅಂತ ಅಂದ್ಕೊಂಡೆ. ಬಟ್ ಬೆಂದಿದೆ. ಒಂದು 15 ಮಿನಿಟ್ಸ್ ಬೇಯಿಸಿದ್ರೂ ಸಾಕಾಗುತ್ತೆ. ನಾನು ಆ್ಯಕ್ಚುಲಿ ಸಣ್ಣ ಸಣ್ಣ ಪೀಸ್ ಮಾಡಿದ್ದೆ, ಬೇಯುತ್ತೋ ಬೇಯಲ್ವೋ ಅಂತ. ಬಟ್ ಚೆನ್ನಾಗೇ ಬೆಂದಿತ್ತು. ಇಲ್ಲಿ ಪಾಪು ಅಂತೂ ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಿಲ್ಲ, ಫುಲ್ ಜೋರಾಗಿ ಕಿರ್ಚ್ತಾ ಇದ್ದಾಳೆ. ಪ್ಯೂರಿ ಎಲ್ಲ ಚೆನ್ನಾಗಿತ್ತು. ಬಟ್ ಅವಳು ಫಸ್ಟ್ ಟೈಮ್ ತಿನ್ನಿಸ್ತಿರೋದ್ರಿಂದ ಅವಳು ತಿನ್ನಲೇ ಇಲ್ಲ ಒಂದು ಸ್ವಲ್ಪನೂ. ನಾನು ಅದು ಫೋರ್ಸಬಲ್ ಫೀಡ್ ಮಾಡಬಾರ್ದು ಅಂತ ಒಂಚೂರು ತಿನ್ನಿಸ್ದೆ. ಬಟ್ ಅವಳು ತಿನ್ನಲಿಲ್ಲ, ಅವಳಿಗೆ ಇಷ್ಟ ಆಗಿಲ್ಲ ಅನಿಸುತ್ತೆ. ಸೊ ಅದಕ್ಕೆ ಸುಮ್ಮನೆ ಅದೇ.
ಚಿನ್ನವ ಇಲ್ಲಿ ಮಗಳು
ಅಮ್ಮ ಎಲ್ಲೋ ಆಚೆ ಹೋಗಿದ್ರು. ಸೊ ಹಂಗಾಗಿ ಟೈಮ್ ಆಗಿತ್ತಲ್ಲ ಅಂತ ನಾನು ಸ್ವಲ್ಪ ಟಿಫನ್ ಮಾಡ್ಕೊಳ್ಳೋಣ ಅಂತ ಅವಳನ್ನ ಹಂಗೆ ಉಳ್ಳಾಕ್ಬಿಟ್ಟು ನಾನು ಟಿಫನ್ ಮಾಡ್ಕೋತಾ ಇದ್ದೆ.
ಒಂಚೂರು.
ಟಿಫನ್ ಎಲ್ಲ ಆಯಿತು. ಸೊ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಸೊ ಹಂಗಾಗಿ ಅಮ್ಮ ಸ್ಯಾರಿ ತೊಗೋಬೇಕು ಅಂತಿದ್ರು. ಅದಕ್ಕೆ ಆಚೆ ಹೋಗೋಣ ಅಂತ ರೆಡಿ ಆಗು ಅಂತ ಹೇಳೋಗಿದ್ರು. ಸೊ ಹಂಗೆ ಅವಳನ್ನ ನೋಡಿಕೊಂಡು ನಾನು ರೆಡಿ ಆಗ್ತಿದ್ದೆ. ರೆಡಿಯಾಗಾಯಿತು. ಆಲ್ರೆಡಿ ಫುಲ್ ಮಳೆ ಬರ್ತಾಯಿದೆ. ಮಳೇಲಿ ಆಚೆ ಹೋಗೋದೇ ಬೇಜಾರು ಅನಿಸುತ್ತೆ. ಬಟ್ ಆದರೂ ಶಾಪ್ ಹತ್ರ ಬಂದ್ವಿ. ಕಲೆಕ್ಷನ್ಸ್ ಎಲ್ಲ ಹಬ್ಬಕ್ಕೆ ಅಂತ ಚೆನ್ನಾಗಿರೋ ತರಿಸಿದ್ರು, ಇಷ್ಟ ಆಯಿತು. ಹಾಸನಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ನಾವು ಇನ್ನೇನಕ್ಕೂ ಹೋಗಲಿಲ್ಲ. ಸ್ಯಾರಿ ಒಂದು ತೊಗೊಂಡು ಮನೆಗೆ ಬಂದ್ವಿ. ಬನ್ನಿ ಸ್ಯಾರಿ ನಿಮ್ಮ ಹತ್ರ ತೋರಿಸ್ತೀನಿ ಹೇಗಿದೆ ಅಂತ. ಇದು ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು. ಕಲರ್ ಒಂಥರ ಇಷ್ಟ ಆಯಿತು, ಡಿಫ್ರೆಂಟಾಗಿದೆ ಪ್ಯಾಟ್ರನ್ ಅನಿಸ್ತು, ಬಟ್ ಚೆನ್ನಾಗಿದೆ. ಸೊ ಹಾಗಾಗಿ ಇದು ಒಂದು ತೊಗೊಂಡ್ವಿ. ಇದ್ರದ್ದು ಪ್ರೈಸ್ ಬಂದು 1600 ರುಪೀಸ್ ವರ್ತ್ ಅನಿಸ್ತು. ಸೊ ಹಾಗಾಗಿ ಇದು ಇಷ್ಟ ಆಯಿತು. ಇನ್ನೊಂದು ಸಿಂಪಲ್ ಸ್ಯಾರಿ ತೊಗೊಂಡ್ವಿ, ಬೇಕಾಗುತ್ತೆ ಇವಾಗ ಟೆಂಪಲ್ಗೆಲ್ಲ ಹೋಗೋಕ್ಕೆ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಇದು ಇಷ್ಟ ಆಯಿತು. ಇದರಲ್ಲಿ ತುಂಬ ಪ್ಯಾಟರ್ನ್ಸು, ತುಂಬ ಕಲರ್ಸು ಇದೇ ಮೆಟೀರಿಯಲ್ ಇತ್ತು, ತುಂಬ ಚೆನ್ನಾಗಿತ್ತು ಮಾತ್ರ ಇದರಲ್ಲಿ ಕಲೆಕ್ಷನ್ಸ್. ಇದು ಬರೀ 800 ಅಷ್ಟೇ. ನನಗಂತೂ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಇದು 2 ಸ್ಯಾರಿ ತೊಗೊಂಡ್ವಿ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. See you the next vlog. Thank you.